ತಾಲೂಕಿನ ಕಾರೆಕೆರೆ ಬಳಿ ಇರುವ ಕೃಷಿ ಮಹಾವಿದ್ಯಾಲಯ ಗ್ರಾಮೀಣ ಕೃಷಿ ಕಾರ್ಯಕ್ರಮದಲ್ಲಿ ಹಾಸನದ ಪಶುವೈದ್ಯಕೀಯ ಕಾಲೇಜಿನ ಪಶುವೈದ್ಯರು ಹಾಗೂ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಚರ್ಮ ರೋಗಗಳು, ಕೆಚ್ಚಲುಬಾವು, ಜ್ವರ, ಹಸುವಿನ ಗರ್ಭಕೋಶ ಶುದ್ಧೀಕರಣ ಮುಂತಾದ ರೋಗಗಳಿಗೆ ಉಚಿತ ತಪಾಸಣೆಯನ್ನು ಮಾಡಿ ಸ್ಥಳದಲ್ಲಿ ಲಸಿಕೆ ಮತ್ತು ಔಷಧಗಳನ್ನು ವಿತರಿಸಲಾಯಿತು. ಇದೇ ವೇಳೆ ಒಟ್ಟು ಅರವತ್ತೈದು ಪಶುಗಳ ತಪಾಸಣೆ ಮಾಡಿ ಲಸಿಕೆ ನೀಡಿದರು. ಇದರಲ್ಲಿ ಮೂವತ್ತ ಆರು ಹಸುಗಳು, ಹದಿಮೂರು ಕರುಗಳು, ಒಂದು ಹೋರಿ, ಒಂದು ಎಮ್ಮೆ, ಎರಡು ನಾಯಿ ಹಾಗೂ ಹನ್ನೆರಡು ಕುರಿಗಳಿದ್ದವು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮುನಿಸ್ವಾಮಿಗೌಡ ಕೆಎನ್, ಡೀನ್ ಕೃಷಿ ಕೃಷಿ ಮಹಾವಿದ್ಯಾಲಯ, ಡಾಕ್ಟರ್ ಶಂಕರ ಎಂಎಚ್ ಸಹಾಯಕ ಪ್ರಾಧ್ಯಾಪಕರು, ಕೃಷಿ ವಿಸ್ತರಣಾ ವಿಭಾಗದಿಂದ ಡಾಕ್ಟರ್ ಶಿವಬಸಪ್ಪ ಕಂದಾಕುರ ಸಹಾಯಕ ಪ್ರಾಧ್ಯಾಪಕರು, ಕೃಷಿ ತಂತ್ರಜ್ಞಾನ ವಿಭಾಗ ಡಾಕ್ಟರ್ ವಿನೋದ ಶಂಕರ ನಾಯ್ಕ್ ಸಹಾಯಕ ಪ್ರಾಧ್ಯಾಪಕಿ, ಕೃಷಿ ವಿಸ್ತರಣಾ ವಿಭಾಗ ಡಾಕ್ಟರ್ ಶಶಿಕಲಾ ಸಹಾಯಕ ಪ್ರಾಧ್ಯಾಪಕಿ, ಕೃಷಿ ವಿಸ್ತರಣಾ ವಿಭಾಗದ ಡಾಕ್ಟರ್ ನರಸಿಂಹಮೂರ್ತಿ ಪಶುವೈದ್ಯರು, ಡಾಕ್ಟರ್ ಶಿವಕುಮಾರ್ ಪಶುವೈದ್ಯರು, ಡಾಕ್ಟರ್ ಮಂಜುನಾಥ್ ಪಶುವೈದ್ಯರು ಮತ್ತಿತರರು ಉಪಸ್ಥಿತರಿದ್ದರು.